ಕೊನೆಯದಾಗಿ ಸ್ಲೀಪ್ ಅಂದರೆ ನಿದ್ರೆ ಮತ್ತು ಪೋಷಕ ಆಹಾರ, ಸ್ಲೀಪ್ ಅಂಡ್ ನ್ಯೂಟ್ರಿಷನ್, ಪೋಷಕ ಸತ್ವವನ್ನು ಒಳಗೊಂಡಂತಹ ಆಹಾರವನ್ನು ಸೇವಿಸಬೇಕು. ನೀವು ಗಮನಿಸ್ಬೋದು, ಹೊಟ್ಟೆ ಹಸಿದು ಬಿಟ್ರೆ ಮನಸ್ಸು ಗ್ರಹಿಸಲ್ಲ, ಇಂದ್ರಿಯಗಳು ದುರ್ಬಲ ಆಗುತ್ತೆ. <laughs> ತಮಾಷೆಗೆ ಹೇಳ್ತೀನಿ, ನಮ್ಮ ಮನೆಯಲ್ಲಿ ನನ್ನ ಅತ್ತಕಾರ ಕರೆದು ಮಾತಾಡ್ಸಿದ್ರೆ, ನಾನು ಮಾತಾಡ್ತಾ ಇದ್ರೆ ಅವ್ರಿಗೇನಾರು ತಿನ್ನಕ್ಕೆ ಕೊಡು ಅಂತಾರೆ. ತಮಾಷೆಗೆ ಹೇಳಿದೆ. ಅಂದ್ರೆ ಹೊಟ್ಟೆ ಹಸಿವಾಗ್ಬಿಟ್ರು ಕೆಲಸ ಎಲ್ಲ ನಮ್ಮ ಗಮನಕ್ಕೆ ಬಂದಿರಲ್ಲ, ಆದ್ರೆ ನಮ್ಮ ಇಂದ್ರಿಯಗಳು ದುರ್ಬಲ ಆಗುತ್ತೆ, ಯಾಕೋ ಮನಸ್ಸು ಆಲಸ್ಸು ಆಗುತ್ತೆ. ಅವಾಗ ಅವರೇ ನಾನು ತಿಂಡಿ ತಿಂದು ಎಷ್ಟೊತ್ತಾಯ್ತು, ನಾನು ಊಟ ಮಾಡಿ ಎಷ್ಟೊತ್ತಾಯ್ತು ಅಲ್ವಾ, ಏನಾದ್ರು ಒಂಚೂರು ತಿನ್ನೋಣ ಕುಡಿಯೋಣ. ಕ್ಲಾಸಲ್ಲಿ ನೀವು ಗಮನಿಸ್ಬೇಕು, ತರಗತಿಗಳಲ್ಲಿ ನಾವು ನೋಡ್ತೇವೆ, ತಿಂಡಿ ತಿನ್ನದೆ ಬೆಳಗಿನ ತರಗತಿಗೆ ಬಂದ ಕುಳಿತ ಮಕ್ಕಳನ್ನ ನಾವು ನೋಡಿದ ತಕ್ಷಣ ಗುರ್ತಿಡಿಬೋದು. ಯಾವಾಗ ಹೊಟ್ಟೆ ಖಾಲಿ ಇರುತ್ತೋ ತಲೆನೂ ಕೆಲಸ ಮಾಡೋದು ಕಡಿಮೆ ಮಾಡುತ್ತೆ. ಇದು ಸೈಂಟಿಫಿಕ್, ಅಂದ್ರೆ ವೈಜ್ಞಾನಿಕವಾಗಿ ಅರ್ಥ ಮಾಡ್ಕೊಳ್ಳುವಂತಹ ಒಂದು ಕ್ರಿಯೆ. ಏನು ಅಂತಂದ್ರೆ, ಇಡೀ ದೇಹ ಕೆಲಸ ಮಾಡೋದು ಯಾತ್ರಿಂದ? ಗ್ಲೂಕೋಸ್, ಬ್ಲಡ್ ಗ್ಲೂಕೋಸ್ ಅಂತ ನಾವು ಹೇಳ್ತೀವಿ. ಆ ಶಕ್ತಿ, ಆ ಬ್ಲಡ್ ಗ್ಲೂಕೋಸ್ ಇಂದ ಏನಾಗುತ್ತೆ, ಜೀವಕೋಶಗಳು ಕೆಲಸ ಮಾಡಿ ಅದನ್ನ ಎನರ್ಜಿ ಕನ್ವರ್ಟ್ ಮಾಡುತ್ತೆ. ಸೊ ಇಲ್ಲಿ ಗ್ಲೂಕೋಸ್ ಕಡಿಮೆ ಆದ್ರೆ, ಅಂದ್ರೆ ದೇಹದ ಶಕ್ತಿ ಕಡಿಮೆ ಆದಾಗ ಮನಸ್ಸಿನ ಜೀವಕೋಶಗಳಲ್ಲಿ ಶಕ್ತಿ ಇಲ್ಲ ಅಂದ್ರೆ ಅಲ್ಲಿ ಗ್ರಹಣ ಆಗೋದಿಲ್ಲ, ಅಲ್ಲಿ ಇನ್ನೊಂಥರ ಗ್ರಹಣ ಹಿಡಿಯತ್ತೆ, ಗ್ರಹಣ ಆಗಲ್ಲ, ಗ್ರಹಣ ಹಿಡಿಯತ್ತೆ. ಅದಕ್ಕೆ ನಾನು ಯಾವಾಗಲೂ ಕ್ಲಾಸಲ್ಲಿ ಇನ್ಸಿಸ್ಟ್ ಮಾಡೋದು, breakfast is your birth right, lunch if you are lucky, dinner if you deserve it. ಇದು ಒಂದು ಫಾರ್ಮುಲಾ ನನಗೊಬ್ರು ಡಾಕ್ಟರ್ ಹೇಳಿದ್ದು. Breakfast is your birth right, ಅದು ನಿಮ್ಮ ಜನ್ಮಸಿದ್ಧ ಹಕ್ಕಂತೆ. ಏನು ತಿಂಡಿ ತಿನ್ನೋದು, ಎಚ್ಚರಗೊಂಡ 3 ಗಂಟೆ ಒಳಗೆ, ನೀವು ಬೆಳಗ್ಗೆ 6 ಗಂಟೆಗೆ ಎದ್ರೆ 9 ಗಂಟೆ ಒಳಗೆ ತಿಂಡಿ ತಿಂದಿರಬೇಕು, ಇದು ಗೋಲ್ಡನ್ ರೂಲ್. ಅದಾದಮೇಲೆ lunch if you are lucky, ನೀವು ಅದೃಷ್ಟ, ಸುಮ್ಮನೆ ತಮಾಷೆಗೆ ಹೇಳ್ತಾರೆ. Dinner if you deserve it, ನೀವು ಇಡೀ ದಿನ ಕೆಲಸ ಮಾಡಿದ್ ನಿಮ್ಗೆ ಸಮಾಧಾನ ಇದೆ ಅಂದರೆ ನೀವು ರಾತ್ರಿ ಊಟ ಮಾಡ್ಬೋದು. ಇರಲಿ, ಒಟ್ಟಿನಲ್ಲಿ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಸರಿಯಾದ ಸಮಯಕ್ಕೆ ಆಹಾರವನ್ನು, ಪೌಷ್ಟಿಕ ಆಹಾರವನ್ನು ಸೇವಿಸಬೇಕು ಅಂತ. ಎರಡನೇದು ನಿದ್ರೆ ಮಾಡೋದು. ಏನೋ ಮಾಡೋದು, TV cinema ನೋಡಿಕೊಂಡು ಇನ್ನೊಂದು ಮಾಡಿಕೊಂಡು ರಾತ್ರಿ ತಡವಾಗಿ ಮಲಗಿದ್ರೆ ಮಾರನೇ ದಿನ ಮರುದಿನ ದೇಹದಲ್ಲಿ ಶಕ್ತಿ ಕುಂದಿರುತ್ತೆ, ಕೆಲಸ ಮಾಡುವಾಗ ಡ್ರೌಸಿನೆಸ್, ನಮಗೆ ನಿದ್ರೆ ಬರುತ್ತೆ ಅಥವಾ ಸುಸ್ತಾಗುತ್ತೆ.
ನಮಗೆ ಏಕಾಗ್ರತೆ ಸಿಕ್ಕಲ್ಲ, ನಮಗೆ ಫೋಕಸ್ ಮಾಡೋಕ್ಕಾಗಲ್ಲ ಕೆಲಸದ ಮೇಲೆ. ಸೊ ಹೀಗಾಗಿ ನಿದ್ರೆ, ಪೋಷಕಾಹಾರ ಇವೆರಡು ಒಂದಂಶ, ಫಿಸಿಕಲ್ ಎಕ್ಸಸೈಸ್ ಇದು ಇನ್ನೊಂದು. ಆಮೇಲೆ ಇನ್ನೊಂದು ನಾವು ಮಾಡಬೇಕಾದ್ದು ರೆಗ್ಯುಲರ್ ರೀಡಿಂಗ್. ನಾವು ನಿಯತವಾಗಿ ಓದಬೇಕು, ನಿಯತವಾಗಿ ಓದಬೇಕು ಮತ್ತು ಸತತವಾಗಿ ಕಲಿಕೆಯತ್ತ ಮನಸ್ಸನ್ನು ತೊಡಗಬೇಕು. ಇವಿಷ್ಟು ಯಾತಕ್ಕೆ? ಇಂಟೆಲಿಜೆನ್ಸ್ ಕೋಯಶಂಟ್ನ ಬೆಳೆಸ್ಕೊಳ್ಳೋಕ್ಕೆ, ಬುದ್ಧಿವಂತಿಕೆಯ ಸೂಚ್ಯಂಕವನ್ನು ವೃದ್ಧಿ ಮಾಡ್ಕೊಳ್ಳೋಕ್ಕೆ ಇದಿಷ್ಟು ದಾರಿಗಳು. ಇದು ಹೇಳಿದ್ಮೇಲೆ ಯಾರ್ಯಾರಿಗೆ ಹೆಚ್ಚು IQ ಇತ್ತು ಅಂತ ಒಂದು ಪಟ್ಟಿ ನನ್ನ ಹತ್ರ ಇದೆ. ಇದು ತುಂಬ ಚೆನ್ನಾಗಿದೆ. ಆಮೇಲೆ ಇದಕ್ಕೂ ಮುಂಚೆ ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ, ತಮಾಷೆಯಾಗಿದೆ ನೋಡಿ ಇದು. ನಾನು ಆಗಲೇ ಹೇಳಿದೆ ಹಿಂದಿನ ವಿಡಿಯೋದಲ್ಲಿ, ಕೆಲವು ವಿಷಯಗಳು ನನಗೂ ಹೊಸ್ತು ಅಂತ. ತಯಾರಿ ಮಾಡ್ಬೇಕಾದ್ರೆ ನಾವು ನಾಲ್ಕಾರು ಜನ ಜೊತೆ ಮಾತಾಡಿ ಮತ್ತೆ ಕೆಲವು ಗ್ರಂಥಗಳನ್ನು ಓದಿ ನಮ್ಮ ಜೀವನದ ಅನುಭವಗಳನ್ನು ಇದಕ್ಕೆ ಪೋಣಿಸ್ಕೊಂಡು ನಿಮ್ಮ ಮುಂದೆ ನಾನು ಇಡ್ತಾ ಇರ್ಬೇಕಾದ್ರೆ ಹೊಸ ವಿಷಯಗಳು ನನಗೂ ಹೊಳೆಯುತ್ತೆ, ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಸಂತೋಷ ಆಗುತ್ತೆ. ಇಲ್ಲಿ ನೋಡಿ, ಒಂದು ತಮಾಷೆ ವಿಷಯ ಹೇಳ್ತೀನಿ. ಆವ್ರೇಜ್ IQ ನಮ್ಮ ವಯೋಮಾನಕ್ಕೆ, ಅಂದ್ರೆ ವಯಸ್ಸಿಗೆ ಸಂಬಂಧಿಸಿದ ಹಾಗೆ ಹೇಗಿರುತ್ತೆ ಅಂತ. ಆಮೇಲೆ ಇನ್ನೊಂದು ಎಲ್ಲ ಪೋಷಕರಲ್ಲಿ ಒಂದು ಮನವಿ, ನಿಮ್ಮ ಮಗುವಿನ ವಯಸ್ಸು 16-17 ಆಗೋವರೆಗೆ ದಯವಿಟ್ಟು ಅಂಟಿಲ್ ಅಂಡ್ ಅನ್ಲೆಸ್ ನೆಸೆಸರಿ, ತುಂಬ ಅಗತ್ಯವಿದ್ದರೆ ಮಾತ್ರ IQ test ಮಾಡಿಸ್ಬೇಕು, ಇಲ್ದಿದ್ರೆ ಮಾಡ್ಸಕ್ಕೆ ಹೋಗ್ಬಾರ್ದು. ಯಾಕೆಂದ್ರೆ ಇನ್ನೂ ಮಗು ಬೆಳೀತಾ ಇರುತ್ತೆ. ನಾನು ಎಷ್ಟೋ ಪೋಷಕರಿಗೆ ಹೇಳ್ತೀನಿ, ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಬರ್ತಾರೆ, IQ ಸ್ವಲ್ಪ IQ ಇದು ಮಾಡಿಕೊಡಿ, ಇಲ್ಲ ಮಾಡಬಾರ್ದು ಅಂತ ನಾನು ಹೇಳ್ತೀನಿ. ಯಾತಕ್ಕೆ ಅಂದರೆ ನಾವು ಆ ಪಟ್ಟಿಯಲ್ಲಿ ನೋಡೋದೇ ಮೊದಲನೇದು 16ರಿಂದ 17 ವಯಸ್ಸಿನಲ್ಲಿ ಒಂದು ಮಗು ಅಂದರೆ ಆವ್ರೇಜ್ ಹ್ಯೂಮನ್ ಬೀಯಿಂಗ್ಗೆ 100ರಿಂದ 120 ಇರುತ್ತೆ IQ ಅಷ್ಟೇ, 100ರಿಂದ 120. ಎಕ್ಸ್ಟ್ರಾರ್ಡಿನರಿ ಅವ್ರದ್ದು ಆಮೇಲೆ ಇನ್ನೊಂದು ಪಟ್ಟಿ ಇದೆ, ಅದು ಓದ್ತೀನಿ. ಅದಕ್ಕೆ ಮುಂಚೆ ನೋಡಿ, 16ರಿಂದ 17 ವಯಸ್ಸಿನಲ್ಲಿ IQ ಎಷ್ಟಿರುತ್ತೆ ಅಂದರೆ 108, 18ರಿಂದ 19ಕ್ಕೆ 105, 20ರಿಂದ 24ಕ್ಕೆ 99, 25ರಿಂದ 34ಕ್ಕೆ 97, 35ರಿಂದ 44ಕ್ಕೆ 101, 45ರಿಂದ 54ಕ್ಕೆ 106, 55ರಿಂದ 64ಕ್ಕೆ 109, 65ರಿಂದ 69 ವಯಸ್ಸಿನಲ್ಲಿ 114, 70ರಿಂದ 74ಕ್ಕೆ 119. ನಾನಿಲ್ಲಿ ಎರಡು ಅಂಶವನ್ನು ನಿಮ್ಮ ಗಮನವನ್ನು, ಎರಡು ಅಂಶದತ್ತ ನಿಮ್ಮ ಗಮನವನ್ನು ಸೆಳಿತೀನಿ. ಮೊದಲನೇದು, IQ ಕಡಿಮೆ ಇರೋ ವಯೋಮಾನ ಯಾವುದಪ್ಪ ಅಂತಂದ್ರೆ 20ರಿಂದ 24. 20ರಿಂದ 24 ವಯೋಮಾನದಲ್ಲಿ IQ ಎಷ್ಟಿರುತ್ತೆ? 99. ಆಯ್ತಾ?
ಯಾಕೆ ಆ ಏಜಲ್ಲಿ ಹಾಗೆ ಕೆಲವು ತಪ್ಪು ನಿರ್ಧಾರಗಳನ್ನು ಮಾಡ್ತೀವಿ ಅನ್ನೋದಕ್ಕೆ ನಾನು ಸುಮ್ಮನೆ ಹೇಳ್ತಾ ಇರೋದು. ಎರಡನೇದು 25ರಿಂದ 34, ಅದು ಇನ್ನಷ್ಟು ಕಡಿಮೆ ಆಗಿರುತ್ತೆ IQ, 97. ನೋಡಿ, ಆವಾಗಲೇ ಅಲ್ವಾ ನಾವೆಲ್ಲ ಮದುವೆ ಆಗೋದು, ತಮಾಷೆಗೆ ಹೇಳಿದೆ. 25ರಿಂದ 34 ಲೋಯೆಸ್ಟ್ 97 IQ. ಬದುಕು ಆರಂಭ ಆಗುತ್ತೆ ಅವಾಗ, ಸಂಸಾರ ಜವಾಬ್ದಾರಿ ತಗೊಳ್ತೀವಿ. ಆದ್ರೆ ಅದು ರೈಸ್ ಆಗತ್ತೆ ಆಮೇಲಿಂದ. ಓ ನಮ್ಮ, ಯಾಕೆಂದ್ರೆ ಎನ್ಸೈಕ್ಲೋಪೀಡಿಯಾ ನಮ್ಮ ಜೊತೆಗಾತಿಯಾಗಿ ಬಂದಿರ್ಬೋದು. 45ರಿಂದ 54ಕ್ಕೆ 106ಕ್ಕೆ ಹೋಗ್ತೀವಿ. ಹಾಗೆ ಇನ್ಕ್ರೀಸ್ ಆಗಿ 70ರಿಂದ 74 119 if you keep yourself fit. ಅರಳು ಮರಳು ಆಗದೆ ಇದ್ರೆ, ನಾನು ಹೇಳಿದಾಗ ಇದಿಷ್ಟು ಪ್ಯಾರಾಮೀಟರ್ಸು: ಸತತ ಕಲಿಕೆ, ನಿಯತ ಓದುವಿಕೆ, ಇದು ವ್ಯಾಯಾಮ, ಮತ್ತೆ ಕೊನೆಯದಾಗಿ ಪೋಷಕ ಆಹಾರ ಮತ್ತು ನಿದ್ರೆ, ಇವುಗನ್ನ ಪಾಲಿಸ್ಕೊಂಬಂದ್ರೆ 74ನೇ ವಯಸ್ಸಿನವರೆಗೂ ನಮಗೆ IQ 119ಕ್ಕೆ ಹೋಗಿರುತ್ತೆ. ಅದಕ್ಕೆ ಮನೆಯಲ್ಲಿ ವಯೋವೃದ್ಧರು ಅಷ್ಟೇ ಅಲ್ಲ, ಜ್ಞಾನವೃದ್ಧರು ಇರಬೇಕು ಅಂತ ಹೇಳೋದು. ಜ್ಞಾನವೃದ್ಧರು ಅಂದ್ರೆ ಇದು ಅರ್ಥ. IQ ಜಾಸ್ತಿ ಇರುತ್ತೆ ಅವ್ರಿಗೆ, ಅನುಭವ ಜಾಸ್ತಿ ಇರುತ್ತೆ, ಅವ್ರ ಸಲಹೆ ತಗೊಳ್ಳಿ ಅಂತ. ಇದಿಷ್ಟು ಜನರಲ್ ಪಟ್ಟಿ ಆಯಿತು. ಆದರೆ ಪ್ರಪಂಚದಲ್ಲಿ ಅತಿ ಹೆಚ್ಚು IQ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಇದ್ದಾನೆ, ಅವನ ಬಗ್ಗೆ ಹೇಳಬೇಕು. ಈತ ಸೌತ್ ಕೊರಿಯಾದವನು, ಯಂಗ್ ಹೂನ್ ಕಿಮ್ ಅಂತ ಇವನ ಹೆಸರು. ಇವನ IQ ಎಷ್ಟು ಗೊತ್ತಾ? 276. ಆವರೇಜ್ IQ ಎಷ್ಟು ಹೇಳ್ತೆ ನಾನು? 120. ಇವಂದು 276, ಡಬಲ್ಗಿಂತ ಒಂಚೂರು ಜಾಸ್ತಿ, ಎರಡು ಪಟ್ಟಿಗಿಂತ ಜಾಸ್ತಿ. ಅವನು ಏನಾಗಿದ್ದಾನೆ? He is an adviser. ಯಾವುದಕ್ಕೆ? World Mind Sports Council, World Memory ಚಾಂಪಿಯನ್ಶಿಪ್ಗೆ ಅವನು ಇದು ಮಾಡ್ತಾನೆ. ಮತ್ತೆ ವರ್ಲ್ಡ್ ಮೈಂಡ್ ಮ್ಯಾಪಿಂಗ್ ಚಾಂಪಿಯನ್ಶಿಪ್, ಇದಕ್ಕೆಲ್ಲ ಅವನು ಇದು ಮಾಡ್ತಾನೆ, ಅಂದರೆ ಅದರ ಹಿನ್ನೆಲೆಯಲ್ಲಿ ಇರ್ತಾನೆ. Now he is the president and executive director at United Sigma Intelligence Association. ಇದು ಅವನ IQ. ಕೆಲವರು ಫೇಮಸ್ ಪರ್ಸನಾಲಿಟೀಸ್ ಅವರ IQಗಳನ್ನು ಓದ್ತೀನಿ ನಾನು. ಇದು ಕೂಡ ನೋಡಿ, 24 ವರ್ಷದ ಹುಡುಗ ಸಿಂಗಾಪುರ್ನವನು, ಇವಂದು IQ 263 ಇದೆ, 263, ಸಾರಿ 263. ಇವನ ಹೆಸರು ಐನಾನ್ ಕಾಲಿ. ಟೆರೆನ್ಸ್ ಚಾವ್ ಅನ್ನೋನು, ಈತ 7ನೇ ವರ್ಷಕ್ಕೆ ಕ್ಯಾಲ್ಕುಲಸ್ನ ಕಲಿಯಕ್ಕೆ ಶುರು ಮಾಡ್ತಾನೆ. ಮ್ಯಾಥಮ್ಯಾಟಿಕ್ಸಲ್ಲಿ ಕ್ಯಾಲ್ಕುಲಸ್ ನಮಗೆ ಪರಿಚಯ ಆಗೋದೇ PU degree ಲೆವೆಲಲ್ಲಿ. ಆದರೆ ಇಲ್ಲಿ ಇವನು 7ನೇ ವಯಸ್ಸಿಗೆ ಕ್ಯಾಲ್ಕುಲಸ್ ಕಲಿತಾನೆ, 20ನೇ ವಯಸ್ಸಿಗೆ PhD ಮಾಡ್ತಾನೆ. ಈಗ ಕ್ಯಾಲಿಫೋರ್ನಿಯಾದಲ್ಲಿ ಪ್ರೊಫೆಸರ್ ಆಗಿ ಅವನ ಕೆಲಸ ಶುರು ಮಾಡಿ 2006ರಲ್ಲಿ ಫೀಲ್ಡ್ಸ್ ಮೆಡಲ್ ತಗೊಳ್ತಾನೆ. ಇದು ಮ್ಯಾಥಮ್ಯಾಟಿಕ್ಸಲ್ಲಿ ನೊಬೆಲ್ ಪ್ರೈಸ್ಗೆ ಈಕ್ವಲೆಂಟ್ ಅವಾರ್ಡ್ ಇದು, ಪ್ರಶಸ್ತಿ, ಫೀಲ್ಡ್ಸ್ ಮೆಡಲ್.
ಇದು ಈಗಿನ ಒಂದು ಶತಮಾನ ಅಥವಾ ಈಗಿನ ಕಾಲದ ಮಕ್ಕಳ ವೈಭವ, ಬುದ್ಧಿವಂತಿಕೆಯ ವೈಭವ. ಆದರೆ ಹಿಂದೆ ಹೇಗಿದ್ರು ಅಂತ ಕೆಲವರನ್ನ ಸುಮ್ಮನೆ ಹಾಗೆ ನೋಡಿದಾಗ, ಗಯತೆ ಇವನು ಜರ್ಮನಿಯ ರಿನೈಸಾನ್ಸ್ ಅಥವಾ ನವೋದಯ ಕಾಲದ ಉತ್ತಮ ವ್ಯಕ್ತಿ ಇವನು, ಜಾನ್ ವುಲ್ಫ್ ಗ್ಯಾಂಗ್ ಗಯಟೆ ಅಂತ. ಇವನ ಕೃತಿಗಳು ತುಂಬ ಫೇಮಸ್ಸು. ಗಯಟೆ 210ರಿಂದ 225 ಅಂತೆ ಈ ಒಂದು IQ. Shakespeare ಅಲ್ವಾ, ಎಂಥ ಫೇಮಸ್ ಅವನು. 38 ನಾಟಕ, 154 ಸಾನೆಟ್ ಅವನು ಬರೆದಿರೋದು, ಸುನೀತಗಳು. ಅವನ IQ ಎಷ್ಟಿತ್ತು ಗೊತ್ತಾ? 210. ಗ್ಯಾರಿ ಕಾಸ್ಪರೋವ್, ತಮಗೆ ಹೆಸರು ನೆನಪಿದ್ಯಾ? ಅವನು 2 ದಶಕಗಳ ಕಾಲ, 2 decades he ruled the chess world. ಅವನು 190, ಅವನ IQ ಎಷ್ಟು? 190. ವೋಲ್ಟೇರ್ ಸಾಹಿತಿ, ಅವನದು 190ರಿಂದ 200. ನ್ಯೂಟನ್ ನಮಗೆಲ್ಲ ಪರಿಚಯದ ವಿಜ್ಞಾನಿ, ಅವನಿಗೂ ಕೂಡ ಅಷ್ಟೇ 190ರಿಂದ 200. ನಮ್ಮ Bharat ದ ಶ್ರೀನಿವಾಸ ರಾಮಾನುಜನ್ ಅವರ IQ ಎಷ್ಟು ಅಂತ ಮೆಜರ್ ಮಾಡಿದ್ದಾರೆ, 185. ಲಿಯೋನಾರ್ಡೋ ದ ವಿಂಚಿ ಇವನದ್ದು 180ರಿಂದ 220. ಕ್ಲಿಯೋಪಾತ್ರ ಮತ್ತೆ ಮೇರಿ ಕ್ಯೂರಿ ಇವರಿಬ್ಬರದು ಆಲ್ಮೋಸ್ಟ್ ಒಂದೇ IQ ಬರುತ್ತೆ, 180ರಿಂದ 200. ನಿಕೋಲಾ ಟೆಸ್ಲಾ, ಅವನು ಎಲೆಕ್ಟ್ರಿಕಲ್ ಇಂಜಿನಿಯರ್ ಅಥವಾ ಎಲೆಕ್ಟ್ರಿಕಲ್ ಇದರಲ್ಲಿ ಫೀಲ್ಡಲ್ಲಿ ಅವನ ಕೊಡುಗೆ ತುಂಬ ದೊಡ್ಡದು. ಅವನ IQ ಎಷ್ಟಿತ್ತು ಅಂದರೆ ತುಂಬ ರೇಂಜ್ ಅದು ವ್ಯತ್ಯಾಸ ಕಾಣುತ್ತೆ, 160ರಿಂದ 310, but on an average we can take around 180 to 200. Stephen Hawking, ಈ ಕಾಲದ ಮಹಾವಿಜ್ಞಾನಿ, ಬ್ಲ್ಯಾಕ್ ಹೋಲ್ ಥಿಯರಿಯನ್ನು ಕೊಟ್ಟವನು, ಬಿಗ್ ಬ್ಯಾಂಗ್ ಥಿಯರಿಯನ್ನು ಕೊಟ್ಟವನು, ಆ ಬ್ಲ್ಯಾಕ್ ಹೋಲ್ನ ಎಕ್ಸ್ಪ್ಲೈನ್ ಮಾಡಿ ಬಿಗ್ ಬ್ಯಾಂಗ್, ಅವನ IQ ಎಷ್ಟು ಗೊತ್ತಾ? 160. ಐನ್ಸ್ಟೀನ್ 160. ಸರ್ ಬರೀ ಅವ್ರಿವ್ರದ್ದೇ ಹೇಳ್ತೀರಾ, ನಮ್ಮ Bharat ದವ್ರದ್ದು ಹೇಳಿ. ಆಯಿತು ತಗೊಳ್ಳಿ. ವಿಶಾಲಿನಿ ಅನ್ನುವ ಒಂದು ಹುಡುಗಿ, ತಿರುನೆಲ್ವೇಲಿಯವಳವಳು, ತಮಿಳ್ನಾಡು, ಕೇವಲ 17 ವಯಸ್ಸಿನಲ್ಲಿ, ಅಂದರೆ 2006ರಲ್ಲೇನೋ ಅವಳದು ಇದು ಮಾಡಿದ್ರು. IQ ಎಷ್ಟಿದೆ ಗೊತ್ತಾ? 225, 225. ಆಕೃತ್ ಜಸ್ವಾಲ್ ಅಂತ ಈತಂದು 146. ನೇಹಾ ರಾಮು ನಮ್ಮ ಬೆಂಗಳೂರಿನವರು, ಅವರ IQ 162. Dhruvang Mehta ಅಂತಿದ್ದಾರೆ 205. ಅಭಯ್ ಗೋಯಲ್ 175. ವಿಭಾ ಅಗರ್ವಾಲ್ ಈಕೆದು 180. ತುಷಾರ್ ಖಾಂಡೇಲ್ವಾಲ್ ಅಂತ ಒಬ್ಬರಿದ್ದಾರೆ, ಅವ್ರದ್ದು 200. ಸಂಜನಾ ಚೌಧರಿ 198. ಅನುರಾಗ್ ಶರ್ಮಾ 190.
ನಮ್ದೆಲ್ಲ BPಗಳೇ ಅಷ್ಟಷ್ಟು ಓಡುತ್ತೇನೋ ಗೊತ್ತಿಲ್ಲ, ಆದರೆ ಈ ಮಕ್ಕಳು ಎಷ್ಟೊಂದು ಇಂಟೆಲಿಜೆನ್ಸ್ ಕೋಶಂಟ್ ಇಟ್ಕೊಂಡಿದ್ದಾರೆ ಅಂದರೆ ನಮಗೂ ಹೆಮ್ಮೆ ಆಗುತ್ತೆ. ಬಹಳ ಸರಳ ಇದು. ಅವರು ಬುದ್ಧಿವಂತರು ಇವರು ಬುದ್ಧಿವಂತರು ಅಂತ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ಈ ಸರಳ ಸೂತ್ರಗಳನ್ನು ನಾವು ಪಾಲಿಸೋದ್ರ ಮೂಲಕ ಪೌಷ್ಟಿಕ ಆಹಾರ, ಆಮೇಲೆ ನಿಯತವಾಗಿ ಕನಿಷ್ಠ 8 ಗಂಟೆ ನಿದ್ದೆ, ಆಮೇಲೆ ವ್ಯಾಯಾಮ, ತಪ್ಪದೇ ವ್ಯಾಯಾಮ, ಮತ್ತು ಜೊತೆಗೆ ನಿಯತವಾಗಿ ಓದುವುದು, ಸತತವಾಗಿ ಕಲಿಯುವುದು, ನ್ಯೂರೋಪ್ಲಾಸ್ಟಿಸಿಟಿಯನ್ನು ಅರ್ಥ ಮಾಡಿಕೊಂಡ್ರೆ ನಾವು IQ ಅನ್ನು ಚೆನ್ನಾಗಿ ಕಾಪಾಡ್ಕೊಂಡು ಬರ್ಬೋದು. ಮಕ್ಕಳಲ್ಲೂ ಅದನ್ನು ಬೆಳೆಸೋದಕ್ಕೆ ನಾವು ಪ್ರಯತ್ನವನ್ನು ಮಾಡ್ಬೋದು ಅಂತ ಹೇಳಿ ಈ ಭಾಗದ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ತಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಒತ್ತಿ ಮತ್ತು ಇದನ್ನು ಹಂಚ್ಕೊಳ್ಳಿ, ಇನ್ನೂ ಅನೇಕರಿಗೆ ಇದರಿಂದ ಉಪಯೋಗ ಆಗ್ಬೋದು. ನನ್ನ ಮುಂದಿನ ವಿಡಿಯೋದಲ್ಲಿ ಎಮೋಷನಲ್ ಇಂಟೆಲಿಜೆನ್ಸ್ ಬಗ್ಗೆ ಮಾತನಾಡ್ತೀನಿ. ಭಾವನಾತ್ಮಕ ಸೂಚ್ಯಂಕ ಅಥವಾ ಭಾವಾವೇಗದ ಸೂಚ್ಯಂಕ, ಇದನ್ನು ಕುರಿತು ವಿಸ್ತಾರವಾಗಿ ಚರ್ಚೆ ಮಾಡೋಣ. ಅಲ್ಲಿವರೆಗೆ ನಮಸ್ಕಾರ.